ಓಹೋ, ಸುರ್ವತ್ಕೊಂಡು
ಆ
ಒಂದಾಗತೈತೆ, ಓಹೋ ಮದುವೆ ಒಂದಾಗತೈತೆ, ಚಿಕ್ಕಮ್ಮಿ ಕೇಳ ದೊಡ್ಡಮ್ಮಿ, ದೊಡ್ಡಮ್ಮಿ ಕೇಳ ಚಿಕ್ಕಮ್ಮಿ, ಮದುವೆ ಐತೆ. ಮದುವೆ ನಿನ್ ಮದುವೆ ಆಗಿಲ್ವಾ?
ಚಿನ್ನು ಬಾ, ಇವತ್ತು ಚಳಿ ಆಗೈತೆ ಬಾ, ಇವತ್ತು ಪಕ್ಕದಾಗ ಮನಿಕಣನ.
ಬೇಡ, ನಮ್ ಬರಲ್ಲಪ್ಪ.
ಯಾಕೆ?
ನಮ್ಮ ಆ ವಿಶಾಲು ಬೈತೈತೆ.
ವಿಶಾಲು?
ಓ, ವಿಶಾಲು ಬೈತೈತೆ.
ಯಾಕಪ್ಪ?
ಏ, ನೀನ್ ಯಾರನ್ನ ನೋಡ್ಕೊಳಪ್ಪ.
ಹ್ಮ್, ಅದಕ್ಕೆಲ್ಲ ನಿನ್ ನೋಡ್ಕೊಂಡಿರೋದು.
ಬೇಡ ಕಣಮ್ಮ. ಹ್ಮ್, ನಾನು ಒಳ್ಳೆ ಹುಡುಗ, ನಾನು ಒಳ್ಳೆ ಹುಡುಗ.
ನೋಡ. ಹಾ ಹೌದಾ? ಅಲೋ ಬಾ ಅಂದ್ರೆ.
ಹಾ, ಹೊಡ್ಕ ನಿಮ್ಮ ಅಮ್ಮನ್ ಬೆಂಡ್ರಿ ಹುಟ್ಟಿನ ಮುಂದೆ ಹೊಡ್ಕ ಹೊಡ್ಕ ನಿಮ್ಮ
ಯಾಕ್ ಚಿನ್ನು, ಯಾಕ್
ಹೊಡ್ಕ ನಿಮ್ಮ ಅಮ್ಮನ
ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಚಿನ್ನು.
ಹೊಡ್ಕ ನಿಮ್ಮ ಹೊಡ್ಕ ಅಮ್ಮನ. ನನಗೆ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ ನಿಮ್ಮ.
ಯಾಕ್ ಚಿನ್ನು, ಯಾಕ್ ಚಿನ್ನು?
ಸಾಯನ ಹ್ಮ್.
ಅಲ್ಲಿ.
ನರಸಿಂಹ,
ಹಲೋ
ನರಸಿಂಹ,
ಸರ್, ಬೇರೆ ನಂಬರಿಗೆ ಮಾಡಿ. ಯಾರು?
ಹಲೋ,
ಹಲೋ,
ಏನು ಮಾಡ್ತಿದ್ದೀರಾ?
ನಾನೀಗ ತುಮಕೂರಿಗೆ ಹೋಗಿದ್ದೆ. ತುಮಕೂರಿಂದ ಬಂದವನು ಟೀ ಕುಡ್ದು ಎಲೆ ಅಡಿಕೆ ಹಾಕೊಂಡು ಕೂತಿದ್ದೀನಿ.
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಹಾ,
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಇವಾಗ.
ಏನಕ್ಕೆ?
ನಾನು ಜೀವನ ಮಾಡೋದು ಹೆಂಗೆ?
ಕೂಲಿ ಹೋಗ್ರಿ, ಕೂಲಿ ಹೋಗುವ ಅಥವಾ ಗಾರ್ಮೆಂಟ್ಸ್ಗೆ ಹೋಗುವ ಅಂದ್ರೆ ಯಾವ್ದನ ಮಾರ್ಕೆಟ್ ಆಗಿ ತರಕಾರಿ ವ್ಯಾಪಾರ ಮಾಡು.
ಯಾಕೆ ನೀನು?
ತರಕಾರಿ ವ್ಯಾಪಾರ ಮಾಡು. ಆಮೇಲೆ ಇದು ಹಂಗೂ ಆಗ್ಲಿಲ್ಲ ಅಂತ ಅಂದ್ರೆ ಯಾವ್ದನ ಬಟ್ಟೆ ಅಂಗಡಿಗೋ ದಿನಸಿ ಅಂಗಡಿ ಏನೋ ಕೂಲಿ. ಇವಾಗ ಏನ್ ಜೀವನಕ್ಕೆ ಯಾವ್ದನ ಹೋಟ್ಲಾಗೆ ಪಾತ್ರೆ ಬೆಳಗ್ಗೆ ದುಡ್ಡು ಕೊಡ್ತಾರೆ.
ಅಲ್ಲ, ನೀನು ಹೇಳ್ತಿರೋದು ಸರಿ ಐತಾ? ನೀನು ಬಂದು ನೀನು ಬಂದು ನನ್ನ ಜೀವನ ಹಾಳು ಮಾಡಿ ನಂಗೊಂದು ಮಗು ಕೊಟ್ಟು ಇವತ್ತು ಹೋಗಿ ನೀನು ಮನೆಗೆ ಸೆಟ್ಲ್ ಆಗಿದ್ದೀಯ ಅಲ್ಲಿ ನಿನ್ನ ಗಂಡ ಮ ಹೆಂಡತಿ ಮಕ್ಕಳು ತವ.
ಏನ್ ಹೇಳು? ಹಾ ಹಾ
ಇವತ್ತು ನಾನೇನು ಮಾಡ್ಬೇಕು ಜೀವನ ಮಾಡೋಕೆ? ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಹಿಂಗೆ ಮಾಡಬೇಕು ಅಂತ. ಅದು ಸರಿನೋ ತಪ್ಪೋ ನೀನೇ ಹೇಳು.
ಹೋಗಿ ಕಂಪ್ಲೇಂಟ್ ಕೊಟ್ಬಿಡು. ಹಿಂಗೆ ಹಿಂಗೆ ಹಿಂಗ್ ಮಾಡೋದೇನೆ ಅಂತ ಯಾರಿಗೆ? ಇದು ಯಾವ ಊರ ಒಂದು?
ಯಾರ್ದು?
ಹಿಂಗೆ ಹಂಗ್ ಮಾಡಿ ಮಗ ಕೊಟ್ಟ ಇರೋರು
ಬಳ್ಳಾಪುರ ನರಸಿಂಹರಾಜು ಬಿ ಎನ್.
ಓಯ್, ನಿಮ್ಮ ಅಮ್ಮಂತು ನಾನೇ.
ಹ್ಞೂ, ನೀನೇ ನೀನೇ ಅಲ್ವಾ? ನಾನು lalli.
ಅಯ್ಯೋ ಅಯ್ಯೋ, ನಿಮ್ಮ ಇನ್ನ ಬದುಕಿದ್ಯಾ?
ಅಲ್ಲ, ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಆ ಥರ ಅದು ಸರಿನೋ ತಪ್ಪೋ ನೀನೇ ಹೇಳು.
ಹ್ಮ್
ಫಸ್ಟು ಏನು ಅಂತ ಕೇಳು.
ಹಾ ಹಾ
ಹಾಂ, ಏನು
ಏನು?
ಈಗ ನನಗೆ ಮದುವೆ ಮಾಡಿದೆ, ಮಕ್ಕಳು ಮಾಡ್ಕೊಂಡೆ, ನನ್ನ ಕೈ ಬಿಟ್ಟು ಹೊರ್ಟೋಗಿದ್ದೀಯ.
ಹಾ.